ಹಲೋ ಫ್ರೆಂಡ್ಸ್, ಇವತ್ತು ನಾವು ಹೆಸರು ಕಾಳಿನ ಸಾರನ್ನ ಮಾಡೋಣ ಅಂತ. ಇದಕ್ಕೆ ಬೇಕಾದಂಥ ವಸ್ತುಗಳು ಏನೇನಂದ್ರೆ, ಹೆಸರು ಕಾಳನ್ನ ಕುದಿಸಿಟ್ಕೋಬೇಕು. ಈ ರೀತಿಯಾಗಿ ಕುದಿಸಿಟ್ಕೊಂಡಂತ ಹೆಸರು ಕಾಳು, ಒಗ್ಗರಣೆಗೆ ಎಣ್ಣೆ, ಉಪ್ಪು, ಸಕ್ಕರೆ, ಟೊಮೆಟೊ, ಜೀರಿಗೆ, ಸಾಸಿವೆ, ಅರಿಶಿಣ ಪುಡಿ, ಸ್ವಲ್ಪ ಹಸಿ ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆ ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಲವಂಗ ಮತ್ತು ಮೆಣಸು. ಇಷ್ಟು ಸಾಮಗ್ರಿಗಳು ಇದಕ್ಕೆ ಬೇಕು. ಇದನ್ನ ಹೆಂಗೆ ಮಾಡೋದು ಅನ್ನುವಂಥದ್ದನ್ನ ನೋಡ್ಕೊಳ್ಳೋಣ ಅಂತ. ಈಗ ಬಾಣಲೆಯನ್ನ ಕಾಯಕಿಟ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕೋರಿ. ಹಾಕೊಂಡು ಈ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಾಯ್ತು ಅಂತಂದ್ರೆ ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕೋರಿ. ಜೀರಿಗೆ ಸ್ವಲ್ಪ ಹುರಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ವಲ್ಲ ಅವುಗಳನ್ನ ಹಾಕೋರಿ. ಇವನ್ನೆಲ್ಲ ಹುರ್ಕೋಬೇಕು ಮೊದಲು. ಸಣ್ಣದಾದಂಥ ಒಂದು ಫ್ಲೇಮಲ್ಲಿ ಇಟ್ಕೊಂಡು ಇವನ್ನ ಹಾಕೋರಿ. ಚಕ್ಕಿ, ನಾವು ತಗೊಂಡಂಥ ಚಕ್ಕಿ, ಲವಂಗ ಮತ್ತು ಮೆಣಸು ಏನದಾವಲ್ಲ ಇವುಗಳನ್ನ ಹಾಕೋರಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹಸಿ ಕೊಬ್ಬರಿ ಏನು ತಗೊಂಡಿದ್ವಲ್ಲ ಅದನ್ನ, ಕೊತ್ತಂಬರಿ ತಗೊಂಡಿದ್ವಲ್ಲ ಆ ಕೊತ್ತಂಬರಿನ, ಮತ್ತು ಒಂದ್ ಎಸಳು ಕರಿಬೇವನ್ನ ಇಷ್ಟು ಹಾಕೊಂಡು ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಫ್ರೈ ಆಗ್ಬೇಕು ಎಣ್ಣೆ ಒಳಗೆ. ಮೀಡಿಯಂ ಫ್ಲೇಮನ್ನು ಇಟ್ಕೊಂಡು ಇವುಗಳನ್ನ ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೋರಿ. ನೋಡ್ರಿ, ಇಷ್ಟು ಹುರಿದ್ಮೇಲೆ ಇದಕ್ಕನ್ನ ಕಟ್ ಮಾಡಿ ಇಟ್ಕೊಂಡಂತ ಟೊಮೆಟೊ ಏನದಾವಲ್ಲ ಇವುಗಳನ್ನ ಕೂಡ ಹಾಕೊಂಡು ಸ್ವಲ್ಪ ಇದನ್ನು ಕೂಡ ಬಾಡೋ ಬಾಡಿಸ್ಕೋಬೇಕು ಎಣ್ಣೆ ಒಳಗ. ಟೊಮೆಟೊ ಕೂಡ ಬಾಡಿಸ್ಕೋರಿ. ಸ್ವಲ್ಪ ಟೊಮೆಟೊ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ಹುರ್ಕೋರಿ. ನೋಡಿ ಫ್ರೆಂಡ್ಸ್, ಇಷ್ಟು ಈ ಒಂದು ಟೊಮೆಟೊ ಕೂಡ ಇದ್ರೊಳಗ ಕರಗಬೇಕು. ಇದನ್ನ ಸ್ವಲ್ಪ ಆರಿ ಆರ್ ಆರಕ್ ಬಿಡ್ಬೇಕು. ಇದನ್ನ ಆರಿದ್ಮೇಲೆ ಇದನ್ನ ರುಬ್ಕೋಬೇಕು. ನೋಡಿ, ಒಂದು ಪಾತ್ರೆಯನ್ನ ಬಿಸಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆಯನ್ನ ಮಾಡ್ಕೊಳ್ಳೋಣ ಅಂತ. ಈಗ ಈ ಬಾಣಲೆ ಕಾದ್ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕೋರಿ, ಸ್ವಲ್ಪ ಸಾಸಿವೆಯನ್ನು ಹಾಕೋರಿ.
ಸಾಸಿವೆ ಸ್ವಲ್ಪ ಇವು ಚಟಪಟ ಅಂದಮೇಲೆ ಈಗಾಗಲೇ ಹುರಿದಿಟ್ಕೊಂಡಂಥ ಮಸಾಲೆ ಏನೈತಲ್ಲ ಅದನ್ನ ಹಾಕ್ಕೋಬೇಕು. ನೋಡ್ರಿ, ರುಬ್ಬಿ ತಯಾರು ಮಾಡ್ಕೊಂಡಂಥ ಈ ಒಂದು ಮಸಾಲೆ ಏನೈತಲ್ಲ ಇದನ್ನ ಇದಕ್ಕೆ ಹಾಕೊಳ್ಳೋಣ ಅಂತ. ಈಗ ಸಾಸಿವೆ ಸಿಡಿದ್ಮೇಲೆ ಮಸಾಲೆ ಏನು ರುಬ್ಕೊಂಡಿವಲ್ಲ ಇದನ್ನ ಎಣ್ಣೆ ಒಳಗೆ ಹಾಕ್ರಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ, ಬಳತ್ತೇನು ಫ್ರೈ ಆಗೋದು ಬೇಡ, ಯಾಕಂದ್ರೆ ಆಲ್ರೆಡಿ ನಾವು ಇದನ್ನ ಎಣ್ಣೆ ಒಳಗೆ ಹುರ್ಕೊಂಡಿರೋದ್ರಿಂದ ಇದ್ರ ಹಸಿ ವಾಸನೆ ಏನು ಇರೋದಿಲ್ಲ. ಅದಕ್ಕೆ ಸ್ವಲ್ಪ ಫ್ರೈ ಆದ್ರೆ ಸಾಕು. ಬಿಸಿ ಎಣ್ಣೆ ಒಳಗೆ ಇದು ಮಸಾಲೆ ಎಲ್ಲ ಹೊಂದ್ಕೋಬೇಕು, ಅಷ್ಟು ಫ್ರೈ ಆದ್ರೆ ಸಾಕು. ಮಸಾಲೆಯನ್ನು ರುಬ್ಬಿರುವಂಥ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋರಿ. ಮತ್ತು ಇದಕ್ಕೆ ಅರಿಶಿಣ ಪೌಡ್ರನ್ನು ಹಾಕೋರಿ. ಇಷ್ಟು ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣ ಪೌಡ್ರನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋರಿ. ಇದು ಸ್ವಲ್ಪ ಕುದೀಲಿ, ಕುದಿ ಹಿಡೀಲಿ ಸ್ವಲ್ಪ. ನೋಡ್ರಿ, ಲೋ ಫ್ಲೇಮಲ್ಲಿ ಈ ರೀತಿಯಾಗಿ ಇದನ್ನ ಸ್ವಲ್ಪ ಮಸಾಲೆಯನ್ನು ಕುದಿಸ್ಕೋಬೇಕು. ಸ್ವಲ್ಪ ಕುದಿದ್ರೆ ಸಾಕು. ಈಗ ಈಗಾಗಲೇ ನಾವು ಕುದಿಸಿಟ್ಕೊಂಡಂತಹ ಈ ಒಂದು ಹೆಸರು ಬೇಳೆ ಏನಿದೆಯಲ್ಲ ಇದನ್ನ ಇದಕ್ಕೆ ಹಾಕೋಣ ಅಂತ. ಹಾಕಿ ಮಿಕ್ಸ್ ಮಾಡೋಣ ಅಂತ ಮಾಡಿ ಇದು ಕೂಡ ಒಂದು ಕುದಿಯನ್ನು ಕುದಿಬೇಕು. ಅಂದ್ರೆ ಸ್ವಲ್ಪ ಇದು ಕೂಡ ಈ ಒಂದು ಮಸಾಲೆ ಇದು ಎರಡು ಸೇರಿ ಕುದಿಬೇಕು ಸ್ವಲ್ಪ. ಒಂದು ಐದು ನಿಮಿಷ ಸಣ್ಣ ಫ್ಲೇಮಲ್ಲೇನೆ ನೀವು ಏನು ಮಾಡ್ಬೇಕಂದ್ರೆ ಇದನ್ನ ಬೇಯಿಸ್ಕೋಬೇಕು. ಮುಚ್ಚಿ ಬೇಯಿಸ್ಕೋರಿ.
ನೋಡ್ರಿ, ಒಂದು ಐದು ನಿಮಿಷ ಇದನ್ನ ಮುಚ್ಚಿ ಬೇಯಿಸ್ಕೊರಿ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಇದು ಕುದಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಮೇಲೆ ಹಸಿ ಕೊತ್ತಂಬರಿಯನ್ನು ಹಾಕಿದ್ವಿ ಅಂತಂದ್ರೆ ಈ ಒಂದು ಹೆಸರು ಕಾಳಿನ ಸಾರು ರೆಡಿ ಆಗ್ತೈತಿ. ಇದನ್ನ ನೀವು ರೊಟ್ಟಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು, ಮತ್ತು ಚಪಾತಿ ಜೊತೆನೂ ತಿನ್ಬೋದು. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರಿ ಅಂತಂದ್ರೆ ಇದನ್ನ ನೀವು ರೊಟ್ಟಿ ಜೊತೆನೂ ತಿನ್ಲಿಕ್ಕೆ ಚಲೋ ಇರ್ತೈತಿ ನೋಡ್ರಿ. ಈ ರೀತಿಯಾಗಿ ಮಾಡ್ಕೋರಿ. ನಿಮ್ಗೆ ಎಷ್ಟು ಇದು ಬೇಕಲ್ಲ, ನೀರು ಬೇಕಲ್ಲ, ಅಷ್ಟು ನೀರನ್ನು ಹಾಕೋರಿ. ಹಿಂಗೆ ಮಾಡಿದ್ರೆ ಇದು ಎರಡು ರೊಟ್ಟಿಗೂ ಆಗ್ತೈತಿ ಮತ್ತು ಅನ್ನಕ್ಕೂ ಕೂಡ ನಡಿತೈತಿ ನೋಡ್ರಿ. ಭಾಳ ಟೇಸ್ಟ್ ಭಾಳ ಚಲೋ ಇರ್ತೈತಿ ಇದು. ಇದನ್ನ ಒಮ್ಮೆ ಮಾಡ್ಕೊಂಡು ನೋಡ್ರಿ, ಹೆಂಗಾಗಿತ್ತು ಅನ್ನುವಂಥದ್ದನ್ನ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. ಮತ್ತು ಇನ್ನೂ ಏನೇನು ಅಡಿಗೆ ನಿಮ್ಗೆ ಬೇರೆ ಯಾವುದಾದ್ರೂ ಮಾಡಬೇಕು ಅಂತ ಹೇಳಿದ್ರೆ ಅದನ್ನ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಾ ಟ್ರೈ ಮಾಡ್ತೀನಿ ಅದನ್ನು ಕೂಡ ಮಾಡಲಿಕ್ಕೆ. ನೋಡ್ರಿ, ಈ ರೀತಿಯಾಗಿ ರೆಡಿ ಆಗ್ತೈತಿ. ಈ ಒಂದು ಬೇಸಿಗೆ ಕಾಲಕ್ಕೆ ಹೆಸರನ್ನ ಜಾಸ್ತಿ ಯೂಸ್ ಮಾಡ್ಬೇಕು, ಯಾಕಂದ್ರೆ ಹೆಸರು ತಂಪು ಇರ್ತಾವಲ್ಲ, ಅದಕ್ಕೆ ಈ ಒಂದು ಹೆಸರು ಕಾಳಿನ ಸಾರನ್ನ ಉಂಡ್ರಿ ಅಂತಂದ್ರೆ ಇದು ತಂಪ, ದೇಹಕ್ಕೆ ತಂಪನ್ನು ಕೂಡ ಕೊಡ್ತೈತಿ ಮತ್ತು ಭಾಳಷ್ಟು ರುಚಿಕಟ್ಟಾಗಿ ಕೂಡ ಇರ್ತೈತಿ.